ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಹುರ್ಗಡ್ಲೆಯಿಂದ ತಂಬಿಟ್ಟು ಮಾಡ್ತಾ ಇದ್ದೀನಿ. ನಾಗರ ಪಂಚಮಿ ಹಬ್ಬಕ್ಕೆ ಅಂತ ತಂಬಿಟ್ಟು ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಸಿಂಪಲ್ಲಾಗಿ ಕೇವಲ ಒಂದು 5 ನಿಮಿಷ ಇದ್ದರೆ ಸಾಕು ಟೈಮು, ತಂಬಿಟ್ಟು ಮಾಡ್ಕೊಂಬಿಡ್ಬೋದು. ತುಂಬ ಸಿಂಪಲಾಗಿ ಮಾಡ್ಬೋದು, ತುಂಬ ರುಚಿಕರವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ತುಂಬಾ ಚೆನ್ನಾಗಿರುತ್ತೆ ಕಡಲೆಯಿಂದ ಮಾಡುವಂಥ ತಂಬಿಟ್ಟು. ನಾನಿಲ್ಲಿ ಒಂದು ಬಟ್ಲು ಹುರುಗಡ್ಲೆ ತೊಗೊಂಡಿದ್ದೀನಿ. ಅಂದರೆ ಒಂದು ಬಟ್ಲು ಅಳತೆನಲ್ಲಿ ನಾನು ಇಲ್ಲಿ ಒಂದು ಬಟ್ಲು ಹುರುಗಡ್ಲೆನ ತೊಗೊಂಡಿದ್ದೀನಿ. ಈ ಪುಟಾಣಿ ಅಂತೆಲ್ಲ ಹೇಳ್ತಾರಲ್ವ, ಇದೇ ಪುಟಾಣಿನೇ ನಾನು ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬಂದ್ಬಿಡೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾವಿಲ್ಲಿ ಹುರುಗಡ್ಲೆನ ಪುಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೊಳ್ಳಿ. ಇದನ್ನು ಮತ್ತೆ ನಾವು ಜರಡಿ ಮಾಡೋದೆಲ್ಲ ಏನು ಬೇಡ, ಜರಡಿ ಮಾಡೋದೆಲ್ಲ ಏನು ಬೇಕಾಗಿಲ್ಲ ಇದಕ್ಕೆ. ಕಡಲೆ ತಂಬಿಟ್ಟು ಹಾಗೆ ಮಾಡ್ಕೋಬೋದು. ಇದನ್ನು ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕೊಂಡ್ಮೇಲೆ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡಿರೋಣ. ಇವಾಗ ನಾವು ಸೈಡ್ಗೆ ಎತ್ತಿಟ್ಕೊಂಡಾದ್ಮೇಲೆ ಮತ್ತೆ ಇದೇ ಮಿಕ್ಸಿ ಜಾರ್ನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರೋ ಅಂಥ ಒಂದು ಇಡಿಯಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ನಾನು ಹುರಿದು ಸಿಪ್ಪೆ ತೆಗೆದು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಾದರೂ ತೊಗೋಬೋದು, ಅಡ್ಡಿ ಇಲ್ಲ, ತುಂಬ ರುಚಿಯಾಗಿರುತ್ತೆ. ಇದನ್ನು ಒಂದ್ಸಲಿ ಜರ್ ಅನ್ಸ್ಕೊಂಡು ಬಂದ್ಬಿಡೋಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ತುಂಬ ನುಣ್ಣಗೆಲ್ಲ ಏನು ಪೌಡ್ರ್ ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ರೀತಿಯಾಗಿ ತರಿತರಿಯಾಗಿ ಒಂದ್ಸಲಿ ಜರ್ ಅನ್ಸ್ಕೊಂಡ್ರೆ ಸಾಕು ಮಿಕ್ಸಿ ಜಾರ್ನ. ಇದನ್ನು ನಾನು ಈ ಕಡಲೆ ಹಿಟ್ಟು ಜೊತೆಗೇನೆ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಏನು ನಾವು ಹಾಕ್ಕೊಂಡಿದ್ವಿ ಇದೇ ಪಾತ್ರೆಗೆ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಎಳ್ಳು, ನೋಡಿ ಬಿಳಿ ಎಳ್ಳು, ನಾನು ಇದು ಬಿಳಿ ಎಳ್ಳನ್ನು ಕೂಡ ನಾನು ಹುರಿದು ಇಟ್ಕೊಂಡಿದ್ದೀನಿ. ಹುರಿದು ಬಿಟ್ಟು ತಣ್ಣಗೆ ಮಾಡಿ ನಾನು ಇಲ್ಲಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ನಾನಿವತ್ತು ಹಸಿ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಹೋಳು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ಮತ್ತು ಇದ್ರ ಜೊತೆಗೆ ನಾನು 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಮನೆಯಲ್ಲೇ ಪುಡಿ ಮಾಡಿ ಇಟ್ಕೊಂಡಿರೋವಂಥ ಏಲಕ್ಕಿ ಪೌಡ್ರನ್ನ ನಾನು ತೊಗೊಂಡಿದ್ದೀನಿ. ಇದೆಲ್ಲದನ್ನು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸ್ಪೂನಲ್ಲಿ, ಕೈನಲ್ಲೂ ಕೂಡ ಮಿಕ್ಸ್ ಮಾಡ್ಬೋದು. ನಾನು ಸ್ಪೂನಲ್ಲಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇಲ್ಲಿ ತೆಂಗಿನಕಾಯಿ ತುರಿ, ಎಳ್ಳು ಮತ್ತು ಕಡಲೆ ಬೀಜ ಎಲ್ಲ ಏನು ಹಾಕಿದ್ದೀವಿ ನಾವು, ಏಲಕ್ಕಿ ಪೌಡ್ರು ಎಲ್ಲ, ಇದೆಲ್ಲದನ್ನು ಒಂದ್ಸಲಿ ಕಡಲೆ ಹಿಟ್ಟಿಗೆ ಹೊಂದ್ಕೊಳ್ಳೋ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಡ್ರೈ ಆಗಿ ನಾವಿಲ್ಲಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ನಾನು ಬೆಲ್ಲ ಕರ್ಗಕ್ಕೆ ಇಟ್ಕೋತೀನಿ. ಬೆಲ್ಲನ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನು ಕಡಲೆ ಯಾವ ಬೌಲಲ್ಲಿ ತೊಗೊಂಡಿದ್ದೀನೋ ಅದರಲ್ಲಿ 80%, ಇವಾಗ ಮುಕ್ಕಾಲು ಭಾಗಕ್ಕಿಂತ ಒಂಚೂರು ಜಾಸ್ತಿ ತೊಗೊಂಡಿದ್ದೀನಿ. ಆದರೆ ಪೂರ್ತಿ ಬೌಲ್ ತೊಗೊಂಡಿಲ್ಲ ನಾನು. 80% ಇವಾಗ ನಾವು ಎಷ್ಟು ಕಡಲೆ ತೊಗೊಂಡಿದ್ದೀವಿ ಅದರಲ್ಲಿ 80% ಅಷ್ಟು ನಾನು ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಏನಕ್ಕೆ ಮಾಡ್ತೀವಿ ಅಂದರೆ ಬೇಗ ಕರಗಲಿ ಅಂತ. ಇದಕ್ಕೆ ನಾನು ಒಂದು ಕಾಫಿ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಕರಗೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದೆಳೆ ಪಾಕ ತಗೊಳ್ಳೋಣ, ಎಳೆ ಪಾಕ ಅಂತ ಹೇಳ್ತೀವಲ್ವ ಅದು, ಆ ರೀತಿಯಾಗಿ ನಾವು ಪಾಕ ಬರೋವರೆಗೂ ಬೆಲ್ಲನ ಕುದಿಸ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿಟ್ಟು ನಾವು ಬೆಲ್ಲನ ಕುದಿಯೋಕ್ಕಿಡೋಣ. ನೋಡಿ, ಈ ರೀತಿಯಾಗಿ ನೊರೆ ಬರುವಾಗ ನಾವು ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಈ ರೀತಿಯಾಗಿ ನಾವು ಒಂದು 3ರಿಂದ 4 ನಿಮಿಷ ಈ ರೀತಿಯಾಗಿ ಮಾಡಿಕೊಂಡ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಕಾಣಿಸ್ತಾ ಇದೆ ಒಂದೆಳೆ ಪಾಕ ಅಷ್ಟೇ, ತುಂಬ ಅಂಟಬಾರ್ದು. ಸುಮ್ಮನೆ ಹಿಂಗಂದರೆ ಒಂಚೂರು ಅಂಟುತ್ತೆ ಅನ್ನೋ ಥರ ಇರಬೇಕು. ಮತ್ತು ಸೌಟಲ್ಲಿ ಗೊತ್ತಾಗುತ್ತೆ ನೋಡಿ ನಿಮಗೆ, ಇನ್ನೂ ಬಂದಿಲ್ಲ ಪಾಕ, ಇನ್ನೂ ಸ್ವಲ್ಪ ನೀರು ಥರ ಇದೆ ನೋಡಿ, ಇನ್ನೂ ಬಂದಿಲ್ಲ. ಇನ್ನೊಂದು ನಿಮಿಷದಲ್ಲಿ ಪಾಕ ಬರುತ್ತೆ. ಹಾಗೆ ಕುದಿಯೋಕೆ ಇಟ್ಬಿಡೋಣ. ನೋಡಿ ಇವಾಗ ಬಂತು ನೋಡಿ ಪಾಕ ಅಂಟ್ತಾ ಇದೆ ಅಲ್ವಾ, ಇದೇ ಒಂದೆಳೆ ಪಾಕ ಅಂತ ಹೇಳೋದು ನಾವು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಕಡಲೆ ಹಿಟ್ಟನ್ನು, ಇದಕ್ಕೆ ನಾವು ಇವಾಗ ಒಂದು ಕಾಫಿ ಜಾಲರಿಯಿಂದ ಸೋಸ್ಕೊಳ್ಳೋಣ ಪಾಕನ. ಬೆಲ್ಲದಲ್ಲಿ ಏನಾದರೂ ಕಲ್ಮಶ ಇದ್ದರೆ, ಅಂದರೆ ಕಲ್ಲು ಅಥವಾ ಈ ಬೆಲ್ಲದಲ್ಲಿ ಕಬ್ಬಿನ ನಾರು ಎಲ್ಲ ಇರುತ್ತೆ, ಅದರಿಂದ ನಾವು ಈ ರೀತಿಯಾಗಿ ಸೋಸ್ಕೊಳ್ಳೋಣ. ನಾವು ಸ್ವಲ್ಪ ಸ್ವಲ್ಪನೇ ಪಾಕನ ಹಾಕ್ಕೊಂಡು ಈ ರೀತಿಯಾಗಿ ಸ್ಪೂನಲ್ಲಿ, ಬಿಸಿ ಇದೆ ಅಲ್ವಾ, ಅದರಿಂದ ಸ್ಪೂನಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಪಾಕ ಬೇಕಾಗುತ್ತೆ ನೋಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ಮಿಕ್ಕಿದ್ರೆ ಪಾಕ ತೊಂದರೆ ಇಲ್ಲ. ಅದರಿಂದ ನೋಡಿ ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಪಾಕ ಸ್ವಲ್ಪ ಅಂದರೆ ಎಲ್ಲ ಕಲಸಾದ್ಮೇಲೆ ಸ್ವಲ್ಪ ತಣ್ಣಗಾಗುತ್ತಲ್ವ, ಆವಾಗ ನಾವು ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಪಾಕನ ನಾವು ನೋಡಿಕೊಂಡು ಚೆನ್ನಾಗಿ ಹಾಕೋಬೇಕಾಗುತ್ತೆ. ಒಂದೇ ಸಲ ಪಾಕ ಹಾಕೊಂಬಿಟ್ರೆ ಅಕಸ್ಮಾತ್ ತೆಳ್ಳಗಾಗ್ಬಿಟ್ರೆ ಏನು ಮಾಡೋದಲ್ವ, ಅದರಿಂದ ನಾವು ಬೇರೆ ಹಿಟ್ಟೆಲ್ಲ ಎತ್ತಿಟ್ಕೊಂಡಿಲ್ಲಲ್ವ, ಅದರಿಂದ ನಾವು ಸ್ವಲ್ಪ ಸ್ವಲ್ಪನೇ ಪಾಕನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪಾಕ ಎಲ್ಲ ಹಿಟ್ಟಿಗೂ ಹೊಂದ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು ನಾವು. ಇನ್ನಾದೋದೆಲ್ಲ ಏನು ಬೇಡ, ಚೆನ್ನಾಗಿ ಕಲಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಪಾಕ ಎಲ್ಲ ಹಿಟ್ಟಿಗೂ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಪಾಕ ಬೇಕು ನೋಡಿ, ನಾನು ಹಾಕೋತಾ ಇದ್ದೀನಿ ಪಾಕನ. ಅದಕ್ಕೆ ನಾವು ಕೈನಲ್ಲಿ ಕಲಿಸ್ಕೊಂಡು ಒಂದ್ಸಲಿ ನೋಡ್ಕೊಳ್ಳೋಣ ಯಾವ ರೀತಿ ಆಗಿರುತ್ತೆ, ಪಾಕ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ ನಮಗೆ ಕೈನಲ್ಲಿ ಕಲಿಸಿದಾಗ. ಬಿಸಿ ಇದ್ದರೆ ನೀವು ನೋಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ಗಾತ್ರದಲ್ಲಿ ಅಂದರೆ ಯಾವ ಸೈಜಲ್ಲಿ ನಮಗೆ ಬೇಕಾಗುತ್ತೆ ಉಂಡೆಗಳು ತಂಬಿಟ್ಟು, ಆ ರೀತಿಯಾಗಿ ನಾನು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪದಾಗಿ ಕಟ್ಕೊಂಡು ನೋಡಿ ಈ ರೀತಿಯಾಗಿ ಉಂಡೆಗಳನ್ನ ಒಂದೊಂದೇ ಉಂಡೆಗಳನ್ನ ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ. ನನಗೆ ಒಂದು 12 ಉಂಡೆನೇನೋ ಆಗಿದೆ ಇಲ್ಲಿ. ನೋಡಿ ಇನ್ನಿಷ್ಟು ಪಾಕ ಮಿಕ್ಕಿದೆ, ತೊಂದರೆ ಇಲ್ಲ, ಕಾಫಿ ಅಥವಾ ಟೀಗೆ ನಾವು ಉಪಯೋಗಿಸ್ಕೋಬೋದು. ಇಷ್ಟು ಚೆನ್ನಾಗಿ ನಾವು ಎಷ್ಟು ಈಸಿಯಾಗಿ ಕಡಲೆ ಉಂಡೆ ಮಾಡ್ಕೊಂಡ್ವಿ ನೋಡಿ, ತುಂಬ ಸಿಂಪಲಾಗಿ ಕೂಡ ಕಡಲೆ ಉಂಡೆನ ಮಾಡ್ಕೊಂಡ್ವಿ. ಈ ನಾಗರ ಪಂಚಮಿಗೆಲ್ಲ ಉಪವಾಸ ಇರ್ತೀವಲ್ವ, ಈ ರೀತಿಯಾಗಿ ಪೂಜೆಗೆ ನೈವೇದ್ಯಕ್ಕೂ ಆಗುತ್ತೆ, ಹಾಗೆ ತಿನ್ನೋದಕ್ಕೂ ಆಗುತ್ತೆ, ಹೊಟ್ಟೆ ಹಸ್ವಾಗಲ್ಲ. ಈ ರೀತಿಯಾಗಿ ಕಡಲೆ ಹಿಟ್ಟನ್ನು ಉಂಡೆ ಮಾಡ್ಕೊಂಡು ತಿಂದಾಗ ನಮಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ, ಹೊಟ್ಟೆ ಕೂಡ ತುಂಬ್ದಾಗಿರುತ್ತೆ. ಹುರ್ಗಡ್ಲೆಯಿಂದ ನಾವು ತಂಬಿಟ್ಟು ಮಾಡ್ಕೊಂಡಾಗ ತುಂಬ ಸಿಂಪಲಾಗೂ ಕೂಡ ಮಾಡ್ಕೋಬೋದು. ಒಂದು 5ರಿಂದ 10 ನಿಮಿಷ ಟೈಮ್ ತೊಗೊಳುತ್ತೆ ಅಷ್ಟೇ, ಇದು ತುಂಬ ಬೇಗ ಆಗೋಗ್ಬಿಡುತ್ತೆ. ಕಡಲೆ ಮನೆಯಲ್ಲೇ ಇರುತ್ತೆ, ಕಡಲೆ ಬೀಜ ಇರುತ್ತೆ, ಎಳ್ಳು ಇರುತ್ತೆ, ಬೆಲ್ಲನೂ ಇರುತ್ತೆ, ತುಂಬ ಬೇಗ ಮಾಡ್ಕೋಬೋದು. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.